ನಾನು ಕಾಮ್ ಪೇರೆಂಟ್ ಆಗಿರೋದಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದೀನಿ. ನನ್ನ ಮಗುನ ನಾನು ಬೈಯೋದೇ ಇಲ್ಲ. ಬಟ್ ಆದರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಏನು ಮಾಡ್ತಿದ್ದಾರೆ ಅಂದರೆ, ನಾನು ಹೆಂಗೆ ನನ್ನ ಮಗುನ ಟ್ರೀಟ್ ಮಾಡ್ತಾ ಇದ್ದೀನಿ ಅವ್ರು ಹಂಗೆ ಟ್ರೀಟ್ ಮಾಡ್ತಾನೆ ಇಲ್ಲ. ಇದು ನನಗೆ ತುಂಬ ಬಾದರ್ ಮಾಡ್ತಿದೆ. ಈ ಥರ ನಿಮಗೂ ಕೂಡ ಅನಿಸ್ತಾ ಇದೆಯಾ? ನಮಸ್ತೆ, ನಾನು Sushmitha, nutritionist and a parent coach. So ನಿಮ್ಮ ಎಲ್ಲ ಪೇರೆಂಟಿಂಗ್ ಪ್ರಾಬ್ಲಮ್ಸ್ಗಳಿಗೆ ನಾನು ಇಲ್ಲಿ ಸೊಲ್ಯೂಷನ್ನ ಕೊಡ್ತಾ ಇದ್ದೀನಿ. ಕಾಮ್ ಪೇರೆಂಟಿಂಗ್ ಸ್ಟೈಲ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಬೇಕಾಗಿದ್ರೆ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮ ಕನ್ಸರ್ನ್ ಏನಿದೆ ಅಂತಂದರೆ, ಫ್ಯಾಮಿಲಿನಲ್ಲಿ ನಾನು ನೋಡ್ಕೊಳ್ಳೋ ರೀತಿ ನನ್ನ ಮಕ್ಕಳನ್ನ ಯಾರೂ ನೋಡ್ಕೊಳ್ತಾ ಇಲ್ಲ, ಸೊ ಹಾಗಾಗಿ ಇದು ಬಾದರ್ ಮಾಡ್ತಿದೆ ಅಂತ. ಹಾಗಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಇದಕ್ಕೆ ಸೊಲ್ಯೂಷನ್ ಸಿಗುತ್ತೆ ಅಂತ. ಬಟ್ ಪ್ಲೀಸ್ ಸಾರಿ, ನಾನು ನಿಮ್ಮನ್ನು ಬೇಜಾರು ಮಾಡ್ತಿದ್ದೀನಿ. ನಿಮಗೆ ಬೇಕಾಗಿರೋ ಆನ್ಸರ್ನ ನಾನು ಇಲ್ಲಿ ಕೊಡ್ತಾ ಇಲ್ಲ. ನೀವೇನು ಅನ್ಕೊಂಡಿದ್ದೀರಾ ಅದಕ್ಕೆ ನಾನು ಇಲ್ಲಿ ಉಲ್ಟಾ ಹೇಳ್ತಿದ್ದೀನಿ. Please don't feel bad. ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ. ಅಮ್ಮ ಹೇಗೆ ಬಿಹೇವ್ ಮಾಡ್ತಾರೆ ಅಂದರೆ ನೀವು ಹೇಗೆ ಬಿಹೇವ್ ಮಾಡ್ತೀರಾ ಅದೇ ಥರ ಮಗುದು ಅಜ್ಜಿ, ತಾತ, ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲರೂ ಬಿಹೇವ್ ಮಾಡಬೇಕು ಅನ್ನೋ ಥರ ಇದ್ದರೆ ನಿಮ್ಮ ಮಕ್ಕಳು ಹೇಗೆ ಅರ್ಥ ಮಾಡ್ಕೊತಾರೆ ಡಿಫ್ರೆಂಟ್ ಪರ್ಸನ್ ಡಿಫ್ರೆಂಟಾಗಿ ಬಿಹೇವ್ ಮಾಡ್ತಾರೆ ಅಂತ? ನಿಮ್ಮ ಮಕ್ಳಿಗೆ ಹೇಗೆ ಗೊತ್ತಾಗುತ್ತೆ ಡಿಫ್ರೆಂಟ್ ಪೀಪಲ್ ಡಿಫ್ರೆಂಟ್ ಸಿಚುಯೇಷನಲ್ಲಿ ಡಿಫ್ರೆಂಟಾಗಿ ಬಿಹೇವ್ ಮಾಡ್ತಾರೆ ಅಂತ? ನಮ್ಗೆ ಆಸೆ ಇದೆ ಅಲ್ವಾ, ನಮ್ಮ ಮಕ್ಕಳು ಎಲ್ಲ ವಿಚಾರಕ್ಕೂ ಹೊಂದ್ಕೊಂಡು ಹೋಗ್ಬೇಕು, ಚೆನ್ನಾಗಿ ಬದುಕಬೇಕು ಅಂತ. ಹಾಗಾಗಿ ಮಕ್ಕಳು ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಡಿಫ್ರೆಂಟ್ ಕೈಂಡ್ ಆಫ್ ಬಿಹೇವಿಯರ್ಸ್ ನ ನೋಡೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂತಂದ್ರೆ ಮಕ್ಕಳು ಹೊರಗಿನ ಪ್ರಪಂಚಕ್ಕೆ ಹೋದಾಗ ಓಕೆ ಇವ್ರು ಹಿಂಗ್ ಬಿಹೇವ್ ಮಾಡಿದ್ರೆ ನಾನು ಈ ತರ ರೆಸ್ಪಾಂಡ್ ಮಾಡ್ಬೇಕು ಅನ್ನೋದನ್ನ ಕಲಿತಾರೆ. ಆದ್ರಿಂದ ಅಮ್ಮಂದಿರಾಗಿ ಅಂಡ್ ಮಾಮ್ಸ್ ಆಗಿ ನಾವು ನಮ್ಮ ಕರ್ತವ್ಯನ ಪ್ರಾಪರ್ ಆಗಿ ಮಾಡೋಣ. ಅಂಡ್ ಎನಿವೇ, ಮಕ್ಕಳು ಎಲ್ಲ ರೀತಿ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಆರ್ ಎಕ್ಸ್ಪೀರಿಯನ್ಸ್ ಮಾಡೋದ್ರಿಂದ ಒಳ್ಳೇದೇ ಅಲ್ವಾ? It's so important ಅಲ್ವಾ? ಸೊ ಮಾಮ್ಸ್, ಒನ್ ಸ್ಟೆಪ್ ಹಿಂದೆ ಇಟ್ಟು ಬ್ಯಾಕ್ ಸೀಟ್ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಳ್ಳಿ. ಯಾಕೆ ಹೇಳ್ತಿದ್ದೀನಿ ಗೊತ್ತಾ ಇದನ್ನ? ಫ್ರಸ್ಟ್ರೇಟ್ ಆಗ್ತೀರಾ, ಪೇಷನ್ಸ್ ಕಳ್ಕೊತೀರಾ. ನಾವೇನು ಕಾಮ್ ಪೇರೆಂಟ್ ಆಗಿರಬೇಕು, ಕಾನ್ಷಿಯಸ್ ಪೇರೆಂಟ್ ಆಗಿರ್ಬೇಕು ಅನ್ಕೊಂಡಿದೀವಿ, ಅದು ಯಾವುದೂ ಅಚೀವ್ ಮಾಡೋಕ್ಕಾಗಲ್ಲ. ಹಾಗಾಗಿ ಮಕ್ಕಳು ಎಲ್ಲ ರೀತಿಯೂ ಎಕ್ಸ್ಪೀರಿಯನ್ಸ್ ಮಾಡಲಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ. ನಿಮಗೆ ನಾನು ಹೇಳಿದ ಸರಿ ಅನಿಸ್ತಾ? ಹಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.